ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿದ್ದು ಭಾಳ ಸಂತೋಷ ಆಗುತ್ತೆ ನೋಡೋಕ್ಕೆ. ಈ ಊರಿಗೆ ನಾನು ಫಸ್ಟ್ ಟೈಮ್ ಬರ್ತಾಯಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಮೊದಲು ಬಂದಾಗ ಮಾಮ ನಮ್ಮ ತಂದೆಯವರು 2 ಸರಿ ಬಂದೋಗಿದ್ದಾರಂತೆ ಇಲ್ಲಿ. ಆಮೇಲೆ ನನಗೆ ತುಂಬ ಸಂತೋಷ ಆಯಿತು ಇವತ್ತು, ಯಾಕಂದರೆ ಬೆಳಿಗ್ಗೆ ಬೆಳಗ್ಗೆ ಇದು shivamogga ದಿಂದ ಬಂದು ಬೆಂಗಳೂರಿಂದ ಆ್ಯಕ್ಚುಲಿ ಬೆಳಗ್ಗೆ ಬಂದ್ವಿ ಇವತ್ತು. ಸೊ ಬಂದು ಇದು ಫಸ್ಟ್ ಪ್ರೋಗ್ರಾಮ್ ಇದು. ಇಲ್ಲಿ ಇಷ್ಟೊಂದು ಜನ ಮಹಿಳೆಯರನ್ನು ನೋಡ್ತಾ ಇರೋದು ನನಗೆ ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ನನಗೆ ಮೊದಲಿಂದನೂ ಆಸೆ ಇದ್ದಿದ್ದು ಒಂದೇ ಆಸೆ, ನನಗೆ ಸೇವೆ ಮಾಡಬೇಕನ್ನೋದು ಭಾಳ ಇಷ್ಟ ಇತ್ತು ಮೊದಲಿಂದ. ಸೋಷಿಯಲ್ ವರ್ಕ್ ಅಂತ ಏನು ಹೇಳ್ತೀವಿ ಅದನ್ನು. ಅಪ್ಪಾಜಿ ಅಮ್ಮ ಮಾಡಿದ್ದ ಶಕ್ತಿಧಾಮ ನಾನು ಮತ್ತು ಶಿವರಾಜ್ ಕುಮಾರ್ ಅವ್ರು ನೋಡ್ಕೊತೀವಿ. ಅಲ್ಲಿ ನಮ್ಮ ಹತ್ರ ಸುಮಾರು ಒಂದು 200 ಹೆಣ್ಮಕ್ಳಿದ್ದಾರೆ. ಅಲ್ಲಿ ಎಲ್ಲ ಜಾಸ್ತಿ ಜನ ಈ ಉತ್ತರ ಕರ್ನಾಟಕದ ಮಕ್ಕಳು. ನಮ್ಮ ಪಕ್ಷದ ಗ್ಯಾರಂಟಿನಲ್ಲಿ ಅವರು ಕೂಡ ಒಂದು ಇದರಲ್ಲಿ ಇವಾಗ ಬಸ್ಸಸ್ಸು ಅದನ್ನೆಲ್ಲ ಫ್ರೀಯಾಗಿ ತಗೊಂಡು ಅವರು ಕೂಡ ಅದರಲ್ಲಿ ಫಲಾನುಭವಿಗಳಾಗಿದ್ದಾರೆ. ಅದರಲ್ಲಿ ಭಾಳ ಸಂತೋಷ ಆಗುತ್ತೆ. ನಮ್ಮ 5 ಗ್ಯಾರಂಟಿ ಜನರನ್ನ ಸೇರಿ ಆಗಲೇ 90-95% ಅಷ್ಟು ಜನರಿಗೆ ಅದು ಸೇರಿದೆ ಅಂತ ಕೂಡ ಹೇಳ್ತಾರೆ. ಸೊ ನನಗೆ ಭಾಳ ಸಂತೋಷ. ಆ್ಯಂಡ್ ನಮ್ಮ ಪಕ್ಷ ಇನ್ನೂ ಬೇರೆ ಬೇರೆ ಯೋಜನೆಗಳನ್ನು ತರ್ತಾ ಇದೆ. ಅದರದ್ದೆಲ್ಲನೂ ನಿಮಗೆ ಫಲ ಸಿಕ್ಕಲಿ ಅಂತೇಳಿ ನನ್ನ ಆಸೆ. ನಾನೇನಾದರೂ ಗೆದ್ದರೆ ನನಗೆ ನೀವೆಲ್ಲ ವೋಟ್ ಕೊಡಲೇಬೇಕಾಗುತ್ತೆ. ಯಾಕಂದರೆ ನಾನು ಇಲ್ಲಿ shivamogga ಜಿಲ್ಲೆಯ ಮಗಳು, ನಾನು ನನ್ನ ತವರು ಮನೆ ಇದು. ನಾನು ಹೋಗ್ಬೇಕಾದ್ರೆ ನನಗೆ ಹೆಂಗೆ ಖಾಲಿ ಕೈಲಿ ಕಳಿಸ್ತೀರಾ ನೀವು? ಮೊದಲ ಸಲ ಒಂದು 9 ವರ್ಷದಿಂದ ಎಲೆಕ್ಷನ್ ನಿಂತಾಗಲೂ ಕೂಡ ನಾನು ಸೋತೆ. ಆದರೂ ನಾನೇನು ನನಗದೆಲ್ಲ ಧೃತಿಗೆಡ್ಸಲ್ಲ. ನನಗದು ನಮ್ಮ ತಂದೆಯವರ ಧೈರ್ಯ ನೋಡಿ ನೋಡಿ ಹುಟ್ಟಿದಾಗಿಂದ ಅದು ನನ್ನಲ್ಲೂ ಬಂದುಬಿಟ್ಟಿತ್ತದು. ಮಾಮ ಮಾಡಿದ ಕೆಲಸಗಳು, ಅವ್ರು ಮಾಡ್ತಾ ಇದ್ದಿದ್ದ ಕೆಲಸಗಳನ್ನ ನೋಡ್ತಾ ನೋಡ್ತಾನೆ ನಾವೆಲ್ಲ ಬೆಳೆದಿದ್ದು. ಅಕ್ಷಯ, ಆಶ್ರಯ, ಆರಾಧನಾ, ಗ್ರಾಮೀಣ ಕುಪಾಂಕ. ಇವಾಗ ನಮ್ಮ ಸಿದ್ದರಾಮಯ್ಯ ಅವರ, DK Shivakumar ಅವರ ಪಕ್ಷ ಕೂಡ ಅಷ್ಟೇ. ಅದರಲ್ಲಿ ಅವರು ಕೂಡ ಮುಂದಿದ್ದಾರೆ. ಒಂದು ವರ್ಷ ಆಗೋಕ್ಕಿಂತ ಮುಂಚೆಯೇ ಸುಮಾರು ಯೋಜನೆಗಳು ಸ್ಟಾರ್ಟ್ ಆಗಿದೆ, ಇನ್ನೂ ತರೋದ್ರಲ್ಲಿದ್ದಾರೆ. ಸೊ ಮಹಿಳೆಯರೆಲ್ಲರಿಗೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಗೆದ್ದರೆ ನಾನು ನಿಮ್ಮ ಧ್ವನಿಯಾಗಿರ್ತೀನಿ, ನಿಮ್ಮ ಜೊತೆಗೆ ಇರ್ತೀನಿ, ಇದ್ದು ನನ್ನ ಕೆಲಸಗಳನ್ನ ಮಾಡಿಕೊಡ್ತೀನಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮಕ್ಕಳಿಗೆ ಮಧು ಮಿನಿಸ್ಟರ್ ಆದಮೇಲೆ ಫಸ್ಟ್ ಪ್ರೋಗ್ರಾಮಲ್ಲಿ ನಂದೇ ಒಂದು ಫಸ್ಟು ಇದನ್ನು ಮನವಿ ಪತ್ರ ಕೊಟ್ಟೆ ಮಧುಗೆ. ಅಂದರೆ ಮಕ್ಕಳಿಗೆ 10th standard ಆದಮೇಲೆ ಯಾವುದಾದ್ರೂ ಪ್ರೊಫೆಷನಲ್ ಕೋರ್ಸಿಗೆ ಹೋಗ್ಬೋದಾ, ಸೆಕೆಂಡ್ PUC ಆದಮೇಲೆ ಹೋಗ್ಬೋದಾ, ಅದಕ್ಕೆಲ್ಲ ಕೌನ್ಸಿಲಿಂಗ್ ಕೊಡಿ ಅಂತ ಹೇಳ್ಬಿಟ್ಟು ನಾನು ಮಧುನ ಕೇಳ್ಕೊಂಡಿದ್ದೆ ನಾನು. ಸೊ ಅದು ಕೂಡ ಬರ್ತಾಯಿದೆ. ಸೊ ಭಾಳ ಸಂತೋಷ. ನಮ್ಮ ಮಕ್ಕಳು, ಮಹಿಳೆಯರು ಎಲ್ಲರಿಗೂ ನಾನು ಇದರಿಂದ ಒಳ್ಳೆಯದಾಗಲಿ ಅಂತ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಈ ಸಭೆಯನ್ನು ಉದ್ದೇಶಿಸಿ.